ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಪೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ನಾರಾಯಣಾಯ, ಓಂ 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 ನಾರಾಯಣಾಯ.
ಕೈವಾರ ಪುಣ್ಯಕ್ಷೇತ್ರದಲ್ಲಿ ಹರಿದ ಭಕ್ತಿಯ ಗಾನಸುದೆ. ಚಿಂತಾಮಣಿ ತಾಲೂಕು ಕೈವಾರ ಗ್ರಾಮದ ಶ್ರೀ ಶ್ರೀನಿವಾಸ ಸಂಗೀತ ಮತ್ತು ಸುಗಮ ಸಂಗೀತ ಕಲಾ ಟ್ರಸ್ಟಿನ ಪ್ರಥಮ ವಾರ್ಷಿಕೋತ್ಸವದ ಅಂಗವಾಗಿ ಶ್ರೀ ಕ್ಷೇತ್ರ ಕೈವಾರದ ಶ್ರೀ ಸದ್ಗುರು ಯೋಗಿ ನಾರಾಯಣ ಯತೀಂದ್ರ ಮಠದಲ್ಲಿ ಆಯೋಜಿಸಲಾಗಿದ್ದ ಸಂಗೀತೋತ್ಸವ ಸಮಾರಂಭದಲ್ಲಿ ಪಾಲ್ಗೊಂಡಿದ್ದ ಹಲವಾರು ಮಂದಿ ಗಾನ ಕಲಾವಿದರು ಹಾಗೂ ಇಂಚರ ಮ್ಯೂಸಿಕ್ ಅಕಾಡೆಮಿ ವಿದ್ಯಾರ್ಥಿಗಳು ಶ್ರೀ ಸದ್ಗುರು ಯೋಗಿ ನಾರಾಯಣ ಯತೀಂದ್ರರ, ಪುರಂದರದಾಸರ, ಕನಕದಾಸರ, ತ್ಯಾಗರಾಜರ ಕೀರ್ತನೆಗಳನ್ನು ಭಕ್ತಿಪೂರ್ವಕವಾಗಿ ಸುಶ್ರಾವ್ಯವಾಗಿ ಗಾಯನ ಮಾಡುವುದರ ಮೂಲಕ ಮಹಾನ್ ಕಾಲಜ್ಞಾನಿ, ದಾರ್ಶನಿಕ, ದ್ವಿಭಾಷಾ ಕವಿ ಹಾಗೂ ಮಹಾನ್ ಮಾನವತಾವಾದಿಯಾಗಿರುವ ಕೈವಾರ ತಾತಯ್ಯನವರ ನೆಲೆಯಲ್ಲಿ ಗಾನ ಸುಧೆಯನ್ನು ಹರಿಸಿ ಭಕ್ತಿಯ ಸಿಂಚನಗೈದು ಪುನೀತರಾದರು. ಗಾನ ಕಲಾವಿದರ ಕಂಠ ಸಿರಿಯಿಂದ ಮೂಡಿಬಂದ ಗಾನ ಲಹರಿಗೆ ಖ್ಯಾತ ಸಂಗೀತಕಾರರು ಹಾಗೂ ಪಕ್ಕವಾದ್ಯ ಕಲಾವಿದರು ವಿವಿಧ ವಾದ್ಯಗಳನ್ನು ನುಡಿಸುವುದರ ಮೂಲಕ ಸಂಗೀತದ ಮೆರುಗು ನೀಡಿ ಹಿಂಪಾಗಿಸಿದರು. ಧರ್ಮಾಧಿಕಾರಿಗಳಾದ ಸನ್ಮಾನ್ಯ ಡಾಕ್ಟರ್ ಎಂಆರ್ ಜಯರಾಮ್ ರವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಮಯೂರ ಸಿಲ್ಕ್ಸ್ ಮಾಲೀಕರು ಹಾಗೂ ಶಿಡ್ಲಘಟ್ಟ ಪದ್ಮಶಾಲಿ ಸಂಘದ ಅಧ್ಯಕ್ಷರೂ ಆದ ಶ್ರೀಯುತ ಎಸ್.ಕೆ. ನಾಗರಾಜ್ ಅಧ್ಯಕ್ಷತೆ ವಹಿಸಿದ್ದರು. ವಿದ್ವಾನ್ ವಾನರಾಶಿ ಭಾಗವತರವರು ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡಿದ್ದರು. ಸುಗಮ ಸಂಗೀತ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ಎಲ್ಲರಿಗೂ ಸಹ ಟ್ರಸ್ಟಿನ ವತಿಯಿಂದ ಫಲಪುಷ್ಪ, ತಾಂಬೂಲ, ಪ್ರಮಾಣ ಪತ್ರ, ನೆನಪಿನ ಕಾಣಿಕೆ ನೀಡಿ, ಶಾಲು ಹೊದಿಸಿ, ಹೃದಯ ಸ್ಪರ್ಶಿಯಾಗಿ ಸನ್ಮಾನಿಸಿ ಗೌರವಿಸಲಾಯಿತು.
కోరిన వరమీచ్చు నరేను నారాయణయని సారెకు దలచితే కోరిన వరమీచ్చు నరేను నారాయణయని సాలెకు రహసి కోరిన వరమిచ్చు మరేను.
ಕಳಿಸಿದ್ದೀನಿ ಇವಾಗ. ಅದು ಇಂಪ್ಲಿಮೆಂಟೇಷನ್ ಆಗ್ಬಿಡ್ಬೇಕು ಪಾಪ.
లోన ఈ మాట బరగా చూచి.
ಯವೇ మనస చింతలన్నీయు విడచి శ్రీ గురునియే వేళ చింత సేయవే నీవు మనసా మనసా. చచ్చు వారిని జోచి వచ్చు వారిని జోచి మత్సరం వేటికే మనసా. చచ్చు వారిని జోచి వచ్చు వారిని జోచి మత్సరం.
నిద్రలందాసక్తి లేదు. యోగి గుణములు రాజయోగికే తెలుసు. ఇతరులకు అతని గుణమది ఎట్ల తెలుసు? యోగి గుణములు రాజయోగికే తెలుసు. మదిలో స్థిరముగా నిలచే ఎన్నటికో శ్రీ గురు పాద మదిలో స్థిరముగా నిలచే ఎన్నటికో కృష్ణాయను నామమంత్రధృతి సేవించుటనా ఎన్నటికో.
అక్షరమే పరమానందము పానము చేయరవోరన్నా. ఏకాక్షరమే బ్రహ్మాక్షరము వెలగుచునుండరవోరన్నా. ఏకరూపముతో వెలగుచునుండను.
అంబరీషుత శ్రీ చెన్నకేశవ రామం భజే రామం భజే కృష్ణ రామం భజే హరి రామం భజే హరి రామం భజే.
ಅರಣ್ಯವಾಸವ ಮಾಡಿದ ರಾಮ ಜನಕನ ವಾಕ್ಯಕ್ಕೆ. ಅರಣ್ಯವಾಸವ ಮಾಡಿದ ರಾಮ ಜನಕನ ಮಂದಿರಂಗಳ ಸಂಧಿ ಕೊಂದಿಗಲಿ.
ನಂದಗೋಪನ ಮಂದಿರಂಗಳ ಸಂದಿಗೊಂದಿನಲಿ ಅಂದದಾರದ ಗೋಪಬಾಲನ ವೃಂದವೃಂದದಲ್ಲಿ ಪುರಿಮಾಸಿ ಕಪಸಿಯಾಗ ಮುಲುಗಾಸಿ ತಾಟಕಿನಿ ಪುರಿಮಾಸಿ ಕಪಸಿಯಾಗ ಮುಲುಗಾಸಿ ಕರುಣಿ ಶಾಪಗಳು ಮಾಸಿ ದಶರಥ ರಾಮನಿತನು. ಹಾಡುತ್ತಾ ತುಂಡು ಮಲ್ಲಿಗೆ ಮುಡಿದು ಕೊಳಲನೂದಿ ಪಾಡುತ್ತಾ, ತುಂಡು ಮಲ್ಲಿಗೆ ಮುಡಿದು ಕೊಳಲನೂದಿ ಪಾಡುತ್ತಾ, ಹಿಂದು ಪೆಂಗಳ ಮುದ್ದು ಮೊಗದ ಸೊಬಗ ನೋಡುತ್ತಾ, ಹಿಂದು ಪೆಂಗಳ ಮುದ್ದು.
ನಿತ್ಯ ಕರ್ಮములన్నీ పట్టుగా వడచేత కొట్టుదురా. నీ మందు దొరకితే నిత్య కర్మములన్నీ పట్టుగా వడచేత కొట్టుదురా. పన్నాగెండ్రుడు తల పైకెత్తినప్పుడు, పన్నాగెండ్రుడు తల పైకెత్తినప్పుడు, నీ మందు క్రమమున నేనందురా, నీ మందు క్రమమున నేనందురా, నీ మందురా శంభో నే మందురా.
ಪರಿಹರಿಸು ಭಕ್ತರಿಗೆ ಭವದೊಳಗೆ ಗಣಪತಿಯನ್ನ ಪಾಲಿಸು. ನಂದನ ಕಂದ ಗೋವಿಂದ ಮುಕುಂದ ಇಂದಿರೆ ಅರಸನೆ ಬಾರೋ. ನಂದನ ಕಂದ ಗೋವಿಂದ ಮುಕುಂದ ಇಂದಿರೆ ಅರಸನೆ ಬಾರೋ. ವೆಂಕಟರಮಣನೆ ಬಾರೋ. ಶೇಷ ಜಲವಾಸನೆ ಬಾರೋ.
ಆದರೆ ಈ ಕ್ಷೇತ್ರ ಸಂಗೀತಮಯವಾಗಿ ಇನ್ನೂ ಮುಂದಕ್ಕೆ ಈ ಕ್ಷೇತ್ರದಲ್ಲಿ ಈ ನಾದಮಯ ಸಂಗೀತವೇ ಕೇಳಿಸ್ತದೆ ಅಂತ ನನ್ನ ಉದ್ದೇಶ ಇದೆ. ಆದರೆ ಈ ಕಲಾವಿದರನ್ನು ಹುಟ್ಟು ಹಾಕಲಿಕ್ಕೆ ಇದೊಂದು ವೇದಿಕೆ ಆಗಿದೆ. ಎಲ್ಲ ಕಲಾವಿದರು ಮುಂದಕ್ಕೆ ಬೆಳೆದು ಅವರ ಮಕ್ಕಳನ್ನು ಕಲಾಕ್ಷೇತ್ರದಲ್ಲಿ ಬೆಳೆಸಿ ಕಲಾಕ್ಷೇತ್ರದಲ್ಲಿ ನಾವು ಮುಂದುವರಿಬೇಕು ಅಂದರೆ ಅದು ಸಾಮಾನ್ಯದ ಸಂಗತಿ ಅಲ್ಲ, ಅದು ದೇವರು ಕೊಟ್ಟ ವರ ಆಗಿರಬೇಕು. ಇಲ್ಲ ಅಂದರೆ ಕಲಾಕ್ಷೇತ್ರದಲ್ಲಿ ಮುಂದೆ ಬರೋದಕ್ಕೆ ಸಾಧ್ಯನೇ ಇಲ್ಲ. ಈ ದೇಶದಲ್ಲಿ ಕಳ್ಳರು ಸುಳ್ಳರು ಎಲ್ಲರೂ ಹುಟ್ಟಬೋದು, ಆದರೆ ಎಷ್ಟೋ ಪೂರ್ವಜನ್ಮ ನಾವು ಪುಣ್ಯ ಮಾಡಿದರೆ ಮಾತ್ರ ನಾವು ಈ ಕ್ಷೇತ್ರದಲ್ಲಿ ಬರೋದಕ್ಕೆ ಸಾಧ್ಯ. ಅದು ದೇವರ ವರ ಅದು. ಆದ್ದರಿಂದ ತಮ್ಮ ಮನೆಗಳಲ್ಲಿ ಪೋಷಕರು ಕೂಡ ಅಷ್ಟೇ ಮಕ್ಕಳಲ್ಲಿ ಅವರ ಪ್ರತಿಭೆಯನ್ನು ಗುರುತಿಸಿ, ಅದು ಎಲ್ಲರಿಗೂ ಅದು ಅಂಟತಕ್ಕಂಥ ವಿದ್ಯೆ ಅಲ್ಲ, ಅದು ಸಾಮಾನ್ಯವಾಗಿ ದೇವರ ವರನೇ ಅದು. ಅದಕ್ಕೆ ಮನೆಗಳಲ್ಲೂ ಅಷ್ಟೇ ತಮ್ಮ ಚಿಕ್ಕ ಮಕ್ಕಳಿಂದನೂ ಅವರು ಯಾವ ಕ್ಷೇತ್ರಕ್ಕೆ ಮುಂದುವರಿತಾರೋ ಆ ಕ್ಷೇತ್ರದಲ್ಲಿ ಮಕ್ಕಳನ್ನು ನಾವು ಪ್ರೋತ್ಸಾಹ ನೀಡಿ ಅವರನ್ನು ಮುಂದಕ್ಕೆ ತರಬೇಕು ಅಂತ ಹೇಳ್ಬಿಟ್ಟು ನಾನು ತಮ್ಮಲ್ಲಿ ಕಳಕಳಿಯಿಂದ ಬೇಡ್ಕೊಳ್ತೀನಿ.